ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು ಕೋಲಾರದಲ್ಲಿ ಸುದ್ದಿಗೋಷ್ಠಿಯೊಂದಿಗೆ ಮಾತನಾಡಿದ ಅವರು ಏನು ಮಾತನಾಡಿದ್ದಾರೆ ಅಂದರೆ, ಫ್ರೆಂಡ್, ಇದುವರೆಗೂ BJP ಸರ್ಕಾರ ಯಾವುದೇ ಥರ ಒಂದು ಮನೆಯೂ ಕೊಟ್ಟಿಲ್ಲ. ನಾವು ಕಾಂಗ್ರೆಸ್ ಅವರು ಚುನಾವಣೆಗೆ ಮುಂಚೆನೇ ನಾವು ಮನೆ ಕೊಡ್ತೀವಿ ಅಂತ ಹೇಳಿದರು. ಈಗ ಅದೇ ತಕ್ಕನಾಗಿ ನಾವು ನಡೀತಾ ಇದ್ವಿ, ಆ ಸರ್ಕಾರದಿಂದ ಮನೆಗಳು ಕೊಡ್ತಾ ಇದ್ದೀವಿ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. BJP ಸರ್ಕಾರ ಇದುವರೆಗೂ ಸ್ಲಮ್ ಅಂದರೆ ಸ್ಲಮ್ ಮನೆಗಳು ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮ ಮನೆಗಳು ಇದುವರೆಗೂ ಒಂದೂ ಕೊಟ್ಟಿಲ್ಲ. BJP ಸರ್ಕಾರ ಇದ್ದಾಗ ಯಾವುದೂ ಕೊಟ್ಟಿಲ್ಲ. ನಮ್ಮ ಸರ್ಕಾರ ಈಗ ಕೊಡ್ತಾ ಇದೆ. ಸದ್ಯಕ್ಕೆ ಈಗ ಏನು ರಾಜೀವ್ ಗಾಂಧಿ ವಸತಿ ನಿಗಮ ಮನೆಗಳಾಗಿರ್ಬೋದು ಅಥವಾ ಸ್ಲಮ್ ನಿವಾಸಿಗಳಿಗೆ ಉಚಿತವಾಗಿ ಕೊಡ್ತಿರುವ ಮನೆಗಳಾಗಿರ್ಬೋದು, ಇವೆರಡೂ ಸಹ ಟೋಟಲ್ 36,000 ಮನೆಗಳು ನಾವು ಕೊಟ್ಟಿದ್ವಿ. ಈಗ ಮುಂದಿನ ತಿಂಗಳು, ಅಂದರೆ ಮುಂದಿನ ತಿಂಗಳು ನಾವು ಇದು 42,000 ಮನೆಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಫ್ರೆಂಡ್, ಇದು 42,000 ಅಂತ ಹೇಳಿರೋದು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲ. ಇಲ್ಲಿ ಸ್ಲಮ್ ನಿವಾಸಿ ಬೋರ್ಡು ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದ್ದು ಎರಡು ಸಹ, ಎರಡು ಸೇರಿ ನಾವು 42,000 ಮನೆ ಮುಂದಿನ ತಿಂಗಳುಗಳು ಕೊಡ್ತೀವಿ ಅಂತ ಇಲ್ಲಿ ಕೋಲಾರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಫ್ರೆಂಡ್, ಇದು ಏನು ವಸತಿ ಸಚಿವರು ಹೇಳ್ದಂಗೆ ಸದ್ಯಕ್ಕೆ ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಕೊಡ್ಬೋದನ್ನ ನೆಕ್ಸ್ಟ್ ಮಂತಲ್ಲಿ ಇಷ್ಟು ಅಂತ ಅವರು 1 ಲಕ್ಷ ವಸತಿ ಯೋಜನೆ ಆಗಿರಲಿ ಯಾವುದೇ ಆಗಲಿ ಇಷ್ಟು ಅಂತ ಹೇಳಿಲ್ಲ. ಬಟ್ ಟೋಟಲ್ ಆಗಿ ಅವರು ತಿಳಿಸಿದ್ದಾರೆ. ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಕೊಡ್ತಾರೆ ಅಂತ ಹೇಳಿಲ್ಲ. ಮುಂದಿನ ತಿಂಗಳಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದಲೂ ಸಹ ನಾವು ಕೊಡ್ತೀವಿ, ಏನು ಮನೆಗಳು ನಾವು ಹಂಚಿಕೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅದು ಸ್ಲಮ್ ನಿವಾಸಿಗಳು ಅವ್ರಿಗೂ ಸಹ ನಾವು ಮನೆ ಹಂಚಿಕೆ ಮಾಡ್ತೀವಿ ಅಂತ ಹೇಳಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಫ್ರೆಂಡ್, ಇಷ್ಟು ವಸತಿ ಸಚಿವರು ಜಮೀರ್ ಅಹಮದ್ ಅವರು ಕೋಲಾರ ಜಿಲ್ಲೆಯಲ್ಲಿ ಹೋದಾಗ ಅಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಈ ವಿಷಯ ಕ್ಲಿಯರಾಗಿ ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಫ್ರೆಂಡ್, ಈ ಸದ್ಯಕ್ಕೆ ಆದಷ್ಟು 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಬೇಗ ಬೇಗ ಕಾರ್ಯ ಮುಗಿಸಿ ಕೊಡಬೇಕು ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು. ನೀವು ಹೇಳಿಕೆ ಮಾಡ್ತಾ ಇದ್ದೀರಾ, ಬಟ್ ಇಲ್ಲಿ ಆದಷ್ಟು ಇಲ್ಲಿ ಕೆಲಸ ನಡೀತಾ ಇಲ್ಲ. ನಾವು ಮನೆ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದೀರಾ, ಸದ್ಯಕ್ಕಂತೂ ಕೆಲಸ ಇಲ್ಲಿ ನಡೀತಾ ಇಲ್ಲ. 1 BHK ಫ್ಲ್ಯಾಟ್ಗಳು ಸಾಕಷ್ಟು ಕಡೆ ನಿಂತಿದೆ. ಆದಷ್ಟು ಚುರುಕುಗೊಳಿಸಿ ಜನಗಳಿಗೆ ಕೊಡಬೇಕು ಅಂತ ನಾವು ವಿನಂತಿಸ್ಕೊಳ್ತೀವಿ. ಏನು 1 BHK flat ಫಲಾನುಭವಿಗಳು ಎಲ್ಲರೂ. ಫ್ರೆಂಡ್, ಇಷ್ಟು ನಾವು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಸರ್ಗೆ ಮತ್ತು ಮುಖ್ಯಮಂತ್ರಿ.